ನಮಸ್ತೆ ಸ್ನೇಹಿತರೆ, ಶಿವರಾಜ್ ಕುಮಾರ್ ಹಾಗೂ ಗೀತಾ ಮದುವೆಗೆ ಅಣ್ಣವರು ಒಪ್ಪಿರಲಿಲ್ಲ, ಬಳಿಕ ಒಪ್ಪಿದ್ದಕ್ಕೆ ಕಾರಣವೇನು? ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಅವರ ಮದುವೆಗೆ ಆರಂಭದಲ್ಲಿ ಅಣ್ಣವರು ಒಪ್ಪಿರಲಿಲ್ಲವಂತೆ, ಆದರೆ ಬಳಿಕ ಮನಸ್ಸು ಬದಲಾಯಿಸಿದರು ಅಂತ ಹೇಳ್ತಾರೆ. ಇದಕ್ಕೆ ಕಾರಣವೇನು ಅನ್ನೋದನ್ನ ಬನ್ನಿ ನೋಡೋಣ. ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಅವರದ್ದು ಚಿತ್ರರಂಗದ ಕ್ಯೂಟೆಸ್ಟ್ ಜೋಡಿಗಳಲ್ಲೊಂದು. ಪರಸ್ಪರರ ಮೇಲೆ ಅವಲಂಬಿತರಾಗಿ ಪರಸ್ಪರರನ್ನು ಪ್ರೋತ್ಸಾಹಿಸಿಕೊಂಡು ಬೆಂಬಲಿಸಿಕೊಂಡು ಬಹು ವರ್ಷಗಳಿಂದಲೂ ದಾಂಪತ್ಯ ಸಾಗಿಸಿಕೊಂಡು ಬರುತ್ತಿದ್ದಾರೆ. ಆದರೆ ಶಿವರಾಜ್ ಕುಮಾರ್ ಅವರನ್ನು ಗೀತಾ ಅವರ ಮದುವೆ ಆಗುವುದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಇಷ್ಟವಿರಲಿಲ್ಲವಂತೆ. ಆದರೆ ಅನಂತರ ಅವರು ಮನಸ್ಸು ಬದಲಾಯಿಸಿದರು. ಏಕೆ ಇಷ್ಟವಿಲ್ಲ, ಬಳಿಕ ಮನಸ್ಸು ಬದಲಾಯಿಸಿದ್ದು ಏಕೆ? ದೊಡ್ಡಮನೆಯ ಆಪ್ತ ಬಂಧು ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಹೋದರ ನಿರ್ಮಾಪಕ ಚಿನ್ನೇಗೌಡರು ಈ ಬಗ್ಗೆ ಮಾತನಾಡಿ, ಗೀತಮ್ಮನವರು ನನಗೆ ಬಹಳ ಆತ್ಮೀಯರು. ಗೀತಾ ಅವರನ್ನು ಶಿವರಾಜ್ ಕುಮಾರ್ ಅವರಿಗೆ ತಂದ್ಕೋಬೇಕು ಎಂದು ಮೊದಲೇ ಸಲಹೆ ಕೊಟ್ಟಿದ್ದು ನಾನೇ. ಆದರೆ ಭಾವ ಅಂದ್ರೆ ರಾಜ್ಕುಮಾರ್ ಅವರು, ಚಿನ್ನಪ್ಪ ಯಾಕಪ್ಪ ನಮಗೆ ರಾಜಕೀಯದವರ ಸಹವಾಸ ಬೇಡ ಎಂದು ಬಿಟ್ಟರು. ಆದರೆ ನನಗೆ ಆಸೆ ಇತ್ತು. ನಾನು ಅಕ್ಕ ಪಾರ್ವತಮ್ಮ ರಾಜ್ಕುಮಾರ್ ಅವರೊಟ್ಟಿಗೆ ಕಲಾವಿದರ ಸಂಘ ಕಟ್ಟಲು ಬಂಗಾರಪ್ಪನವರ ಮನೆಗೆ ಹೋಗಿ ಸಹಾಯ ಪಡೆದಿದ್ದೆವು. ಆಗ ಅಕ್ಕನ ಬಳಿ ಪೀಠಿಕೆ ಹಾಕಿ, ಬಂಗಾರಪ್ಪನವರ ಮಡದಿ ಶಕುಂತಲಮ್ಮ ಅವರು ತುಂಬಾ ಸಾಧ್ವಿ, ಅವರ ಕೈಯಲ್ಲಿ ಬೆಳೆದ ಮಗಳು ಗೀತಾ, ಅವರನ್ನು ಸೊಸೆ ಮಾಡಿಕೊಳ್ಳೋಣ ಎಂದೇ ಸರಿ ಎಂದಿದ್ದರು. ಆದರೆ ಆಗಲೂ ಕೂಡ ಭಾವನವರು ಒಪ್ಪಿರಲಿಲ್ಲ ಎಂದು ಚಿನ್ನೇಗೌಡರು ಹಳೆಯ ಸಂಗತಿಯನ್ನು ಮೆಲುಕು ಹಾಕಿದರು. ಅದಾದ ಬಳಿಕ ಯಾವುದೋ ಕಾರ್ಯಕ್ರಮದ ನಿಮಿತ್ತ ಬಂಗಾರಪ್ಪನವರು ರಾಜ್ಕುಮಾರ್ ಅವರನ್ನು ಮನೆಗೆ ಆಹ್ವಾನಿಸಿದರು. ನಾವು ಆ ವೇಳೆಗಾಗಲೇ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೆವು. ನಾನು, ಭಾವ, ಅಕ್ಕ, ವರದಮಾಮ ಎಲ್ಲರೂ ಊಟಕ್ಕೆ ಹೋದೆವು. ಅಲ್ಲಿ ಶಕುಂತಲಮ್ಮನವರನ್ನು ಕಂಡು ಭಾವನವರು ಬಹಳ ಪ್ರಭಾವಿತರಾದರು. ಅವರ ಗುಣ, ಮಾತು ಕೇಳಿ ಭಾವನವರಿಗೆ ಬಹಳ ಮೆಚ್ಚುಗೆಯಾಯಿತು. ರಾಜಕಾರಣಿಗಳ ಮಡದಿಯೇನಾ ಇವರು ಎಂದನಿಸಿತು. ಒಂದು ರೀತಿ ಸೋದರತೆ ಭಾವ ಭಾವನವರಿಗೆ ನಿರ್ಮಾಣವಾಗಿತ್ತು. ಅಲ್ಲಿಯೇ ರಾಜ್ಕುಮಾರ್ ಅವರು ಮೊದಲಿಗೆ ಗೀತಾ ಅವರನ್ನು ಕಂಡಿದ್ದು ಎಂದಿದ್ದಾರೆ ಚಿನ್ನೇಗೌಡರು. ಆ ಭೇಟಿ ಬಳಿಕ ಮತ್ತೆ ನಾನು ಗೀತಾ ಅವರನ್ನು ಶಿವರಾಜ್ ಕುಮಾರ್ ಅವರಿಗೆ ತಂದುಕೊಳ್ಳುವ ಪ್ರಸ್ತಾಪ ಮಾಡಿದೆ. ಶಕುಂತಲಮ್ಮನವರಂತಹ ಗೃಹಿಣಿ ಕೈಯಲ್ಲಿ ಬೆಳೆದ ಮಕ್ಕಳು ಇವರು ಸಹ ಅವರಂತೆಯೇ ಎಂದು ಹೇಳಿದೆ. ಆಗ ರಾಜ್ಕುಮಾರ್ ಅವರು ಒಪ್ಪಿ ಸರಿ ಹಾಗಿದ್ದರೆ ಮಾಡಿ ಎಂದರು. ಅಂತೆಯೇ ಮದುವೆ ಮಾತುಕತೆ ಆಗಿ ಎರಡೂ ಕುಟುಂಬದವರು ಒಪ್ಪಿ ಅದ್ಧೂರಿಯಾಗಿ ಮದುವೆಯಾಯಿತು. ಅರಮನೆ ಮೈದಾನದಲ್ಲಿ ಮದುವೆ ಆಯಿತರು. ಆದರೆ ಅಷ್ಟು ಜನರನ್ನು ನಾನು ಎಂದೂ ನೋಡಿರಲಿಲ್ಲ. ಬಂಗಾರಪ್ಪನವರ ಅಭಿಮಾನಿಗಳು, ರಾಜ್ಕುಮಾರ್ ಅವರ ಅಭಿಮಾನಿಗಳು ಒಟ್ಟಾಗಿ ಮದುವೆಗೆ ಬಂದಿದ್ದರು. ಮಾಡಿಸಿಟ್ಟಿದ್ದ ಅಡುಗೆಯೆಲ್ಲ ಖಾಲಿ, ಕುಟುಂಬದವರಿಗೆ ಊಟ ಸಿಗಲಿಲ್ಲ. ನಾನು, ಭಾವ, ಅಕ್ಕ ಎಲ್ಲ ಹೋಗಿ ಜನಾರ್ದನ ಹೋಟೆಲ್ನಲ್ಲಿ ಊಟ ಮಾಡಿದ್ದೆವು. ರಿಸೆಪ್ಷನ್ನಿಗೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದರು. ಒಂದು ಹಂತದಲ್ಲಂತೂ ಜನರನ್ನು ನಿಭಾಯಿಸಲು ಆಗಲಿಲ್ಲ. ಕೊನೆಗೆ 9 ಗಂಟೆಗೆ ವಧುವರರನ್ನು ಕರೆದುಕೊಂಡು ಹೊರಟು ಬಿಟ್ಟೆವು ಎಂದು ಅಂದಿನ ಘಟನೆ ನೆನಪು ಮಾಡಿಕೊಂಡಿದ್ದರು ಚಿನ್ನೇಗೌಡರು.
ರಾಜ್ಕುಮಾರ್ ಹಾಗೂ ಬಂಗಾರಪ್ಪನವರು ಬೀಗರಾದರೂ ಬಂಗಾರಪ್ಪನವರು ರಾಜ್ಕುಮಾರ್ ಅವರ ಬಳಿ ರಾಜಕೀಯ ಮಾತನಾಡುತ್ತಿರಲಿಲ್ಲ. ರಾಜ್ಕುಮಾರಿಗೆ ಅದು ಇಷ್ಟವಿರಲಿಲ್ಲ ಎಂದು ಅವರಿಗೆ ಗೊತ್ತಿತ್ತು. ಮಾತ್ರವಲ್ಲ, ರಾಜ್ಕುಮಾರ್ ಅವರನ್ನ ಎಂದಿಗೂ ರಾಜಕೀಯಕ್ಕೆ ಬಂಗಾರಪ್ಪನವರು ಆಹ್ವಾನಿಸಲೂ ಇಲ್ಲ ಎಂದು ಚಿನ್ನೇಗೌಡರು ಹೇಳಿದ್ದಾರೆ. ಇಂದು ಗೀತಾ ಶಿವರಾಜ್ಕುಮಾರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದು, ಸಹೋದರ ಮಧು ಬಂಗಾರಪ್ಪ ಪರವಾಗಿ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಅವರ ಕ್ಯೂಟ್ ದಂಪತಿಗಳು. ಅವರ ಮದುವೆಯ ಹಿನ್ನೆಲೆ ಹೀಗಿದೆ, ಮದುವೆ ಆಗೋದಿಕ್ಕೆ ಕಾರಣ ಹೇಗಿತ್ತು ಅನ್ನೋದು ಗೊತ್ತಿದೆ. ಗೀತಾ ಅವರು ರಾಜಕೀಯ ಕುಟುಂಬದವರು, ಹಾಗೆ ಶಿವರಾಜ್ ಕುಮಾರ್ ಅವರು ನಟನಾ ಕುಟುಂಬದವರು, ನಟನೆಗೆ ಹಿನ್ನೆಲೆ ಇರುವಂತಹ ಕುಟುಂಬದವರು. ಸೊ ಇವರಿಬ್ಬರ ಜೋಡಿ ಆದ್ರೂ ಕೂಡ ತುಂಬಾನೇ ಚೆನ್ನಾಗಿದೆ. ತುಂಬಾ ಯಾವಾಗ್ಲೂ ಹೊಂದಿಕೊಂಡು, ಯಾವಾಗ್ಲೂ ಜೊತೆಯಾಗಿ ಖುಷಿ ಖುಷಿಯಾಗಿರ್ತಾರೆ. ನೋಡೋದಿಕ್ಕೆ ಕೂಡ ತುಂಬಾನೇ ಖುಷಿ ಆಗ್ತದೆ. ಶಿವರಾಜ್ ಕುಮಾರ್ ಅವರು ಕೂಡ ಅಷ್ಟೇ, ಯಾವುದೇ ಸ್ಟೇಜಲ್ಲಿ ಹೋದ್ರೆ ಕೂಡ ತನ್ನ ಮಡದಿಯ ಬಗ್ಗೆ ಮಾತನಾಡುವುದನ್ನು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಸೊ ಅವಕಾಶ ಸಿಕ್ಕಾಗ್ಲೆಲ್ಲ ತಮ್ಮ ಮಡದಿಯ ಬಗ್ಗೆ ಮಾತಾಡ್ತಾರೆ, ಅವರ ಅಡಿಗೆ ಬಗ್ಗೆ ಹಾಗೆ ಮಾತಾಡ್ತಾರೆ. ಸೊ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ subscribe ಮಾಡ್ದಿರೋ ವಿಡಿಯೋ ನೋಡ್ತಿದ್ದೀರಿ, ದಯವಿಟ್ಟು subscribe ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.